ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಹಿರಣ್ಯಕೇಶಿ ಅಬ್ಬರ ಮದಮಕ್ಕನಾಳ ಯರನಾಳ ಸೇತುವೆ ಬಂದ್. ಮಹಾರಾಷ್ಟ್ರದ ಮಳೆಯಬ್ಬರದಿಂದ ಕರ್ನಾಟಕದತ್ತ ಹರಿದು ಬರುತ್ತಿರುವ ನದಿಗಳಿಗೆ ಜೀವ ಕಳೆ ಬಂದಿದ್ದು ನದಿಗಳು ತಮ್ಮ ಅಪಾಯದ ಮಟ್ಟವನ್ನ ಮೀರಿ ಹರಿಯುತ್ತಿವೆ. ಹುಕ್ಕೇರಿ ತಾಲೂಕಿನ ಜೀವನದಿಯಾಗಿರುವಂತಹ ಹಿರಣ್ಯಕೇಶಿ ನದಿ ಉಕ್ಕಿ ಹರಿಯುತ್ತಿದ್ದು ನದಿ ಪಾತ್ರದಲ್ಲಿ ರೈತರು ಬೆಳೆದ ಕಬ್ಬಿನ ಬೆಳೆ ಹಾಗೂ ಗೋವಿನ ಜೋಳ ನೀರಲ್ಲಿ ತೇಲುತ್ತಿದೆ. ಇನ್ನು ಯರನಾಳ ಗ್ರಾಮದಿಂದ ಮದಮಕ್ಕನಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಸಂಪೂರ್ಣ ಮುಳುಗಡೆಯಾಗಿದೆ. ಸದ್ಯ ಹೊಸೂರು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಯಮಕನಮರಡಿ ಪೊಲೀಸರ ನೇತೃತ್ವದಲ್ಲಿ ಸೇತುವೆಗೆ ಭದ್ರತೆ ನೀಡಲಾಗಿದ್ದು ಬ್ಯಾರಿಕೇಡ್ ಹಾಕಿ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಸೇತುವೆ ಬಂದ್ ಆಗಿದ್ದರಿಂದ ಸದ್ಯ ಜನ ಪರ್ಯಾಯ ಮಾರ್ಗವಾಗಿ ಹುಕ್ಕೇರಿ ಪಟ್ಟಣಕ್ಕೆ ಹೋಗುತ್ತಿದ್ದಾರೆ. ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆ ಮುಂದುವರೆದರೆ ಬೆಳಗಾವಿಯ ನದಿ ಪಾತ್ರದ ಜನಜೀವನ ಸಂಕಷ್ಟಕ್ಕೆ ಸಿಲುಕುತ್ತಿದೆ.
ಸರ್ ಹೇಳಿ, ಎಷ್ಟು ದಿವಸ ಆತು ಬಂದಾಗಿದ್ದು ಬ್ರಿಡ್ಜ್?
ಎರಡು ಸರ್.
ಹ್ಞೂ
ನಿನ್ನ ಮುಂಜಾನಿಂದ ಎಂಟು ಗಂಟೆಯಿಂದ ಬಂದ್ ಮಾಡಿವ್ರಿ.
ಜನ ಓಡಾಡ್ತಾರೆ ಹಂಗೆ?
ಜನ ಓಡಾಡೋನೆಲ್ಲ ಎಲ್ಲ ಬಂದ್ ಮಾಡೀವ್ರಿ. ಬ್ಯಾರಿಕೇಡ್ ಹಾಕಿ ಮಾಡಿ ಯರನಾಳ ಟು ಹುಕ್ಕೇರಿ ಹೋಗೋದೆಲ್ಲ ಹಾದಿ ಬಂದ್ ಮಾಡೀವ್ರಿ.
ಹ್ಞೂ ಇಲ್ಲಿಂದ ಅಲ್ಲಿ ಎರಡು ಯಾವ ಊರು ನಡುವೆ ಐತ್ರಿ ಬ್ರಿಡ್ಜ್?
ಇದು ಯರನಾಳ ಮಲ್ಮಕ್ಕನಾಳ.
ಯರ್ನಾಳ್ ಮದಮಕ್ಕನಾಳ. ಪ್ರತಿ ಸಲ ಮಳೆ ಬಂದಾಗ ಹಿಂಗೆ ಐತ್ರಿ?
ಹಾಂ, ಪ್ರತಿ ಸಲ ಹಿಂಗೆ.
ಹ್ಞೂ ಇದೇನು ಸೇತುವೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ರೀ?
ಇದು ಬ್ರಿಡ್ಜ್ ರೀ.
Bridge cum barrage. ಹ್ಞೂ ಮತ್ತೀಗ ಈಗ ಬ ಸೇತುವೆ ಬಂದಾಗೈತಲ್ಲ, ಹೆಂಗೆ ಓಡಾಡ್ತಾರೆ ಜನರು? ಇದು ಇದು ಈಸಿ ಹುಕ್ಕೇರಿ ಹೋಗಕ್ಕೆ ಈಸಿ.
ಇದು ಹಾಂ, ಇದು ಹುಕ್ಕೇರಿ ಹೋಗಕ್ಕೆ ಅನುಕೂಲ ಆಕೈತಿ ರೀ, ಈಜಿ ಆಕೈತಿ.
ಈಗ ಏನೇನು ಗ್ರಾಮ ಪಂಚಾಯತಿ ವತಿಯಿಂದ ಏನೇನು ಕ್ರಮ ಕೈಗೊಂಡ್ರಿ, ಏನೇನು ಮಾಡಿದ್ರಿ?
ನಾವು ಬ್ಯಾರಿಕೇಡ್ ಹಾಕಿರಿ, ಎಲ್ಲ ಕೊರಿ ಪರಿ ಹಾಕಿ ದಳಾದ ಹೋಗೋದು ಎಲ್ಲ ಬಂದ್ ಮಾಡಿದ್ವಿ.
ಪೊಲೀಸ್ ನಿಯೋಜನೆ ಮಾಡಿದ್ದಾರೆ?
ಅವರು ಬಂದು ಎಲ್ಲ ನೀವು ಹ್ಞೂ ಆಚೆ ಕಡೆ ಮಾಡಿದ್ವಿ.
ಪೊಲೀಸರು ಆಚೆ ಕಡೆ ರೀ? ಆಚೆ ಕಡೆ ಮಾಡಿದ್ದಾರೆ. ಮತ್ತು ಬೆಳೆ ಎಲ್ಲ ನೀರಾಗನೇ ಐತ್ರಿ ಈಗ?
ಒಂದು ಸ್ವಲ್ಪ ನೀರಾಗೈತೆ ರೀ, ಹೊಳೆ ದಂಡೆ ಐತಿ ಅಂದ್ರೆ ನೀರಾಗೈತಿ.
ಹ್ಞೂ ಹ್ಞೂ ನಿಮ್ಮ ಹೆಸರು ಹೇಳಿ.
ಸಿದ್ದಪ್ಪ ಪತ್ರ.
ಇಲ್ಲಿ ತನಕ ಬಂೈತ್ರಿ?
ಅಂದ್ರೆ ಹಿಂಗೆ ಹೋದ್ಕುನೆ.